ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಹೋಗಿ. ಸ್ವಲ್ಪ ಜರುಗಿ, ಸ್ವಲ್ಪ ಸ್ವಲ್ಪ. ಸ್ವಲ್ಪ ಹಿಂದೆ, ಸ್ವಲ್ಪ ಸ್ವಲ್ಪ ಹಿಂದೆ. Sir, sir. ಸ್ವಲ್ಪ ಹಿಂದೆ, ಸ್ವಲ್ಪ ಮೀಡಿಯಾ ಸ್ವಲ್ಪ ಹಿಂದಕ್ಕೆ ಹೋಗಿ.
ನಾಗೇಶ, ನಾಗೇಶ.
ಸ್ವಲ್ಪ ಹಿಂದೆ ಹೋಗಿ.
ಅಧ್ಯಕ್ಷರಾಗಿ ಆಗ್ತಾರೆ ಅಂತ. ಯಾಕಂದ್ರೆ ಅವ್ರು ಏನು ಕೆಲಸಗಳು ಮಾಡ್ತಿದ್ದಾರೆ, ರೈತರಿಗೆ ಎಷ್ಟು ಉಪಯೋಗ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇಂಥ MLA ನಮಗೆ ನಿಜಕ್ಕೂ ನಮಗೆ ತುಂಬ ಪ್ರೌಡ್ ಆಗುತ್ತೆ. MLA sir ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇರೋದು. ಅವ್ರ ಬಗ್ಗೆ ಯಾರು ಏನು ಮಾತಾಡ್ತಾ ಇದ್ದೀರೋ ಅವ್ರಿಗೆಲ್ಲ ಇದು ಒಂದು ಪಾಠ ಆಗುತ್ತೆ. ಅವ್ರನ್ನ ನೀವು ಎಷ್ಟು ಅವ್ರನ್ನ ಹೀಯಾಳಿಸ್ತಿದ್ದೀರೋ ಅವ್ರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಹೇಳ್ತಾರಲ್ಲ, ಶತ್ರುಗಳು ಜಾಸ್ತಿ ಆಗ್ತಾ ಇದ್ದಂಗೆ ನಾವು ಇನ್ನೂ ಎತ್ತರಕ್ಕೆ ಹೋಗ್ತೀವಂತೆ. ಅದಕ್ಕೆ ಬೆಸ್ಟ್ ಉದಾಹರಣೆ ನಮ್ಮ MLA sir ಅಂತಾನೆ ಹೇಳಕ್ ಬಯಸ್ತೀವಿ. ಅವ್ರು ಇನ್ನೂ ಅತಿ ಹೆಚ್ಚು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಅವ್ರಿಗೆ ಅವರೆಲ್ಲರೂ ಹೆಣ್ಮಕ್ಳಿಗೆ ಯಾರೋ ಹೇಳ್ತಾ ಇದ್ದಾರೆ ಹೆಣ್ಮಕ್ಳ ಬಗ್ಗೆ ಖಂಡನೀಯ ಅಂತ, ಅದೆಲ್ಲ ಸುಳ್ಳು. ನೀವು ಮಾಡ್ಬೋದು, ಬಟ್ ಹೆಣ್ಮಕ್ಳಿಗೆ ಅವ್ರು ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅನ್ನೋದಕ್ಕೆ ಇವತ್ತು ನಾವೆಲ್ಲ ಹೆಣ್ಮಕ್ಳು ಏನಿದ್ದೀವಿ ಇದೇ ಸಾಕ್ಷಿ. ಅವ್ರ ಹೆಣ್ಮಕ್ಳಿಗೆ ಕೊಡೋ ಗೌರವ ಅವರು ಇದೆ ಅಲ್ಲ, ಅದು ಇನ್ನೂ ಉನ್ನತ ಸ್ಥಾನಕ್ಕೆ ಅವ್ರಿಗೆ ಹೋಗುತ್ತೆ ಅಂತ ಹೇಳ್ತೀನಿ. Thank you.